2008 ಇರ್ಬೋದು, 2018 ಇರ್ಬೋದು, ಯಾವತ್ತಾರು 113ಕ್ಕಿಂತ ಜಾಸ್ತಿ ತಗೊಂಡಿದ್ದಾರ ಹೇಳಿ ನೋಡೋಣ. ಇವರೆಲ್ಲ ಹಿಂಭಾಗಲಿಂದ ಬಂದಿರೋದು ಮಿಸ್ಟರ್ ಯತ್ನಾಳ್. ನೀವು ಮುಂದೆ ಒಂದ್ ವೇಳೆ ನೀವು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು ನೀವು.
ಏನು ಅಡ್ಜಸ್ಟ್ಮೆಂಟ್ ಗಿರಾಕಿ ಇರುತ್ತ, ನಾ ಏನೋ ಆಗುದ್ರ ಅದು ಗೊತ್ತಾಗ್ತದೆ. ನಿಮ್ ಯಾರ್ಯಾರು ಹೊಂದಾಣಿಕೆ ಅದಾವು ಏನು ನಮ್ಮಂತ ಬಡಪಾಯಿಗಳು ಬರೇ MLA ಆದ್ರೆ ಸಾಕು.
ಈಗ ನೀವು ಹೊಂದಾಣಿಕೆ ಆಗಿವ್ರು ಎಂತವ್ರು ಯಾರು ಅಂತ ಸ್ವಲ್ಪ ಪಾಯಿಂಟ್ ಔಟ್ ಮಾಡು, ಯಾರು ಹೊಂದಾಣಿಕೆ ಆಗೋರು ಅಂತ.
ಎಲ್ಲ
ಯಾರ್ರಿ ಹೊಂದಾಣಿಕೆ ಆಗಿರೋರು ಹೇಳ್ರಿ, ನಿಮ್ ಕಡೆಯವ್ರು ಯಾರ್ರಿ?
ಏನ್ ನೀವೇ ಹೇಳ್ರಿ ಯಾರ್ಯಾರು ಹೊಂದಾಣಿಕೆ ಆಗಿದ್ರಿ ನಮ್ಮನ್ನ ನೋಡ್ರಿ.
ನೀವೇ ಯಾರ್ರಿ ಹೇಳ್ರಿ. ಅಲ್ಲ, ಹೊಂದಾಣಿಕೆ ಅಂತ ಹೊಂದಾಣಿಕೆ ಆಗಿದೆ ಅಂತ ಹೇಳಿದ್ರಿ, ಅವ್ರು ಯಾರ್ಯಾರು ಅಂತ ಹೇಳಿಯಪ್ಪ.
ನಾವು ಇಡೀ ದನ ಡಂಗರ ಸಾರ್ವಜನಿಕವಾಗಿನೇ ಹೇಳಿದ್ದೀನಿ ಯಾರ್ಯಾರು ಹೊಂದಾಣಿಕೆ ಇದಾರೆ.
ಅವ್ರು ಯಾರ್ಯಾರು ನಿಮ್ಮ ಪಾರ್ಟಿನಲ್ಲಿ ಯಾರ್ಯಾರು ಬ್ಲಾಕ್ ಶೀಪ್ಗಳು ಯಾರ್ಯಾರು? ನೋಡಿ, ಅದು ಹೇಳಿದ್ರೆ ಅದು ಕೇಳಿದ್ರೆ ಹೇಳಕ್ಕಾಗಲ್ಲ, ಸುಮ್ಮನೆ ಹೇಳೋದು ಅಷ್ಟೇ.